ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಭಗವಂತನ ಬೇರೆ ಬೇರೆ ರೂಪಗಳು ಜಗದಗಲವನ್ನು ಹೇಗೆ ವ್ಯಾಪಿಸಿದೆ ಅಂತ ಹೇಳಿ, ಅದರ ಜೊತೆಗೆ ಭಗವಂತನ ಆಯುಧಗಳು ಆಭರಣಗಳು ಕೂಡ ಅವನದ್ದೇ ಒಂದು ರೂಪದಿಂದ ಬೇರೆ ಬೇರೆ ಕಡೆ ನೆಲೆಸಿದೆ ಅನ್ನುವ ಮಾತನ್ನ ಮುಗಿಸಿದಾಗ ಪರಾಶರರ ಬಳಿ ಮತ್ತೆ ಮೈತ್ರೇಯರು ಅದನ್ನು ವಿವರಿಸಬೇಕು ಅಂತ ಕೇಳಿದ್ದಕ್ಕೆ ಈ ಮುಂದಿನ ಮಾತುಗಳೆಲ್ಲ ಬಂತು. ಅದರಲ್ಲಿ ಭಗವಂತನ ಎದೆಯಲ್ಲಿ ಲಕ್ಷ್ಮಿ ಶ್ರೀವತ್ಸ ಚಿಹ್ನೆಯಾಗಿ ನಿಂತಿದ್ದಾಳೆ. ಗದಾರೂಪದಲ್ಲಿ ಪ್ರಾಣದೇವನೇ ಭಗವಂತನ ಜೊತೆಗಿದ್ದು ಬುದ್ಧಿಯನ್ನ ಪ್ರಚೋದಿಸ್ತಾ ಇದ್ದಾನೆ. ಮನಸ್ಸು ಭಗವಂತನಲ್ಲಿ ನಿಲ್ಲುವುದಕ್ಕೆ ಬೇಕಿರುವಂತಹ ಕೆಲಸವನ್ನ ಗದೆ ಪ್ರಹಾರ ಮಾಡಿ ಅದಕ್ಕೆ ಬುದ್ಧಿ ಕಲಿಸ್ತಾ ಇದೆ. ಬುದ್ಧಿಯನ್ನ ಸರಿಯಾದ ನೆಲೆಯಲ್ಲಿ ಇಡುವಂತೆ ಮಾಡ್ತಾ ಇದೆ ಅನ್ನೋದನ್ನ ಹೇಳಿ, ಭೂತಾದಿಂ ಇಂದ್ರಿಯಾದಿಂಚ ದ್ವಿಧಾಹಂಕಾರಮೀಶ್ವರ ಬಿಭರ್ತಿ ಶಂಖರೂಪೇಣ ಶಾರ್ಗರೂಪೇಣ ಚ ಸ್ಥಿತಂ. ಭೂತಾದಿಂ ಇಂದ್ರಿಯಾದಿಂಚ, ಭೂತಾದಿಂ ಅಂದ್ರೆ ಭೂತಗಳಿಗೆ ಹುಟ್ಟಿಗೆ ಕಾರಣವಾದ, ದ್ವಿಧಾ ಅಹಂಕಾರಂ ಈಶ್ವರ, ಎರಡು ತರದ ಅಹಂಕಾರ ಅಂದ್ರೆ ಸಾತ್ವಿಕ ಅಹಂಕಾರ, ತಾಮಸ ಅಹಂಕಾರ ಮತ್ತೆ ರಾಜಸ ಅಹಂಕಾರ ಕೊನೆಯದ್ದು. ಬುದ್ಧಿ ತತ್ವದ ದೇವತೆ ಪ್ರಚೋದನೆ ಮಾಡುವ ಗದೆಯ ಅಭಿಮಾನಿ ಪವಮಾನ. ಈ ಅಹಂಕಾರಗಳನ್ನು ನಿಯಂತ್ರಿಸುವ ಶಕ್ತಿಯಾಗಿ ಭಗವಂತ ತಾಮಸ ಅಹಂಕಾರದ ಸ್ವರೂಪವಾಗಿ ಕೈಯಲ್ಲಿ ಶಂಖವನ್ನು ಹಿಡಿದಿದ್ದಾನೆ. ರಾಜಸ ಅಹಂಕಾರದ ಪ್ರತಿರೂಪವಾಗಿ ಅದನ್ನು ನಿಯಂತ್ರಿಸುವ ಶಕ್ತಿಯಾಗಿ ಬಿಲ್ಲಾಗಿ ನಿಂತಿದ್ದಾನೆ. ಅಂದ್ರೆ ಅವನ ಆಯುಧಗಳೇ ತಾಮಸ ಅಹಂಕಾರವನ್ನು ನಿಯಂತ್ರಿಸಿ ರಾಜಸ ಅಹಂಕಾರವನ್ನು ನಿಯಂತ್ರಿಸಿ. ಅಂದ್ರೆ ನಾವು ಈ ಮುದ್ರೆಗಳನ್ನ ಹಾಕಿಕೊಳ್ಳುವುದು ಅಂತ ಒಂದು ಕಲ್ಪನೆ ಇದೆಯಲ್ವಾ, ಅದು ಯಾಕೆ ಅಂತ ನಮಗೆ ಒಂದು ರೀತಿಯಲ್ಲಿ ಇದೊಂದು ಒಳ್ಳೆಯ ಸೂಚನೆ.
ಗದೆಯನ್ನ ಧರಿಸುವುದು ಯಾಕೆ? ಶಾರ್ಂಗವನ್ನ, ಆದ್ರೆ ನಮ್ಮ ಪಂಚಮುದ್ರೆಯಲ್ಲಿ ಶಾರ್ಂಗ ಇಲ್ಲ, ಆದ್ರೆ ಭಗವನ್ ಮುದ್ರೆಯನ್ನ ಧರಿಸ್ಬೇಕು ಅಂತ ಹೇಳುವಾಗ ತಂತ್ರ ಗ್ರಂಥಗಳಲ್ಲಿ ಧನುಸ್ಸು ಮತ್ತು ಬಿಲ್ಲನ್ ಬಾಣವನ್ನು ಕೂಡ, ಆ ಭಗವಂತನ ಶಾರ್ಂಗ ಧನುಸ್ಸು ಮತ್ತು ಬಾಣವನ್ನು ಕೂಡ ಆ ಆ ಮುದ್ರೆಯಾಗಿ, ಆಯುಧಗಳನ್ನ ಮುದ್ರೆಯಾಗಿ ಧರಿಸುವಾಗ ಅದನ್ನೂ ಕೂಡ ಆ ಚಿಹ್ನೆಯನ್ನು ಧರಿಸ್ಲಿಕ್ಕಿದೆ ಅಂತ ಮಾತಿದೆ. ಅಂದ್ರೆ ಶಂಖ ಅನ್ನೋದು ತಾಮಸ ಅಹಂಕಾರದ ನಿಯಂತ್ರಣಕ್ಕೆ ಕಾರಣವಾದ ಆಯುಧವಾದ್ರೆ, ಭಗವಂತನ ಆಯುಧವಾದ್ರೆ, ಆ ರಾಜಸ ಅಹಂಕಾರವನ್ನ ನಿಯಂತ್ರಿಸ್ಲಿಕ್ಕೋಸ್ಕರ ಬಿಲ್ಲು ಬಾಣಗಳಿವೆ. ಗಾಳಿಗಿಂತ ವೇಗವಾಗಿ ಓಡುವಂತಹ ಚಲಸ್ವರೂಪಮತ್ಯಂತಂ ಜವೇನಾಂತರಿತಾನಿಲಂ ಚಕ್ರಸ್ವರೂಪಂಚ ಮನಃ ದತ್ತೇ ವಿಷ್ಣು ಕರಸ್ಥಿತಂ. ಚಲಸ್ವರೂಪಂ ಅತ್ಯಂತ ಚಲನಶೀಲವಾದ, ಜವೇನಾಂತರಿತಾನಿಲಂ ಅದರ ವೇಗವನ್ನ ನಾವು ಇಷ್ಟು ಅಂತ ಮೆಜರ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ತೀವ್ರವಾದ ವೇಗದಿಂದ ಕೂಡಿದ ಮನಸ್ಸ ಮನಸ್ಸಿನ ತತ್ವವನ್ನ ನಿಗ್ರಹಿಸ್ಲಿಕ್ಕೋಸ್ಕರ ಚಕ್ರ ಭಗವಂತನ ಕೈಯಲ್ಲಿ ನಿಂತಿದೆ. ಗಮನಿಸಿ, ಯಾವಾಗ್ಲೂ ಎಲ್ಲ ಆಯುಧಗಳಿಗಿಂತ ಚಕ್ರ ಆಯುಧದಲ್ಲಿ ನಿರಂತರ ಚಲನೆ ಕಾಣುತ್ತೆ. ಈ ಇದ್ರಲ್ಲೆಲ್ಲ ಯಂತ್ರದ ಮೂಲಕ ಇಡಿಸ್ಬೇಕು, ಅದು ಚ ಚಕ್ರವೇ ನಿರಂತರ ಚಲನಶೀಲ. ಹಾಗಿದ್ರೆ ಮಾತ್ರ ಅದು ಚಕ್ರ. ಚಂಕ್ರಮ್ಯತೆ ಇತಿ ಚಕ್ರಂ, ನಿರಂತರ ಹರಿತಾ ಇರುತ್ತೆ, ಅದರಿಂದ ಅದಕ್ಕೆ ಚಕ್ರ ಅಂತ ಹೆಸರು. ಮನಸ್ಸು ಅದೇ ರೀತಿ ಹರಿಯುವ ಗುಣವುಳ್ಳದ್ದು. ನಮಗೆ ಗೀತಾ ಭಾಷ್ಯಕ್ಕೂ ಇದಕ್ಕೊಂದು ಒಳ್ಳೆ ಲಿಂಕ್ ಸಿಕ್ತು. ಮನಸ್ಸಿನ ನಿಗ್ರಹಕ್ಕೆ ನಾವು ಇನ್ನೊಂದು, ಅಂದ್ರೆ ನಾವು ಮೈ ಮೇಲೆ ಧರಿಸುವ ಚಕ್ರದ ಉದ್ದೇಶ ಏನು ಅಂತ ಒಂದು ಗೊತ್ತಾದ್ರೆ, ಇನ್ನೊಂದು ಭಗವಂತನನ್ನ ಚಕ್ರ ಸಹಿತನನ್ನಾಗಿ ಯಾಕೆ ಚಿಂತಿಸಬೇಕು? ಧರ್ಮಚಕ್ರ ಅಂತ ಒಂದು ಕಡೆ ಹೇಳಿದ್ದಿದೆ. ಆದ್ರೆ ಮನಸ್ತತ್ವವನ್ನು ನಿಯಂತ್ರಿಸುವ ಆಯುಧವಾಗಿ, ಯಾಕಂದ್ರೆ ನಾರಾಯಣ ವರ್ಮದಲ್ಲೂ ಈ ಚಕ್ರದಿಂದ ಏನಾಗುತ್ತೆ ಅಂತ ಆಯಾ ಆಯುಧಗಳ ನೆನಪು ಮಾಡಿಕೊಂಡು ಭಗವಂತನನ್ನ ಯಾಕೆ ಚಿಂತಿಸ್ಬೇಕು ಅಂತ ಅಲ್ಲೂ ಇದೇ ರೀತಿಯ ಮಾತುಗಳನ್ನ ಆಡಿದ್ದು ನಾವು ಗಮನಕ್ಕೆ ತಂದ್ಕೊಳ್ಬಹುದು. ಚಕ್ರಸ್ವರೂಪಂಚ ಮನಃ, ಚಕ್ರದಂತೆ ಮನಸ್ಸು ನಿರಂತರ ತಿರುಗುದಾದ್ರಿಂದಾಗಿ ಮನಸ್ತತ್ವವನ್ನ ಪ್ರತಿನಿಧಿಸುವಂತದ್ದು ಚಕ್ರವಾಗಿ ಭಗವಂತನ ಕೈಯಲ್ಲಿ ಇದೆ.
ಕರಸ್ಥಿತಂ ವಿಷ್ಣು ಧತ್ತೆ ಚಕ್ರಸ್ವರೂಪಂ ಮನಃ ದತ್ತೆ. ಚಕ್ರಸ್ವರೂಪವಾದ ಮನಸ್ತತ್ವವನ್ನು ಭಗವಂತ ಕೈಯಲ್ಲಿ ಹೊತ್ತು ನಿಂತಿದ್ದಾನೆ. ಅವನ ಕೈಯಲ್ಲಿ ಅದು ನಿಯಂತ್ರಣದಲ್ಲಿದೆ, ಗಮನಿಸಿ. ಅವನು ಬೇಕು ಅಂತ ಹೇಳಿದಾಗ ಮಾತ್ರ ಹೋಗುತ್ತೆ. ಹಾಗೆ ಚಕ್ರವನ್ನ ಚಿಂತಿಸಿದ್ರೆ ನಮ್ಮ ಮನಸ್ಸು ಕೂಡ ನಮ್ಮ ಮೈ ನಮ್ಮ ಕೈಯಲ್ಲಿರುವ ಚಕ್ರ ಅದು. ಅದು ಯಾವುದಕ್ಕೂ ಬೇಕಾದ್ರೂ ಆಯುಧವನ್ನಾಗಿ ನಾವು ಅದನ್ನು ಬಳಸಬಹುದು. ಆದ್ರೆ ಅದೇ ಕೈ ತಪ್ಪಿ ಹೋದ್ರೆ ನಮ್ಗೆ ವಾಪಸ್ ಕುತ್ತಿಗೆಗೆ ಬಂದು ಕತ್ತರಿಸ್ಕೊಂಡು ಹೋಗುತ್ತೆ. ಆ ಬೂಮರಾಂಗ್ ಮಾಡುದು ಒಂದು ಒಂಥರ ಆಯುಧ ಇರುತ್ತೆ, ಅದನ್ನ ನೀವು ಎತ್ತಿ ಎಸ್ತ್ರೆ ಅದು ವಾಪಸ್ ಬಂದು ನಿಮ್ ಕೈಗೆ ಸಿಗುತ್ತೆ. ನಿಮ್ಗೆ ಅಭ್ಯಾಸ ಇಲ್ಲದೆ ಹೋಯ್ತು ಅಂದ್ರೆ ತಲೆಗೋ ಕುತ್ತಿಗೆಗೋ ಕಣ್ಣಿಗೋ ಎಲ್ಲಿಗೋ ಬಡದ್ರೆ ಏಳ್ಲಿಕ್ಕೆ ಹತ್ತು ದಿವಸ ಬೇಕು. ಆದ್ರೆ ಅದು ನಮ್ದೇ, ನಾವೇ ಎಸ್ತಿದ್ದು ಕೂಡ ನಮ್ದೇ ಅಂತಂದ್ರೆ ಸುಮ್ನೆ ಓನರ್ಶಿಪ್ ಮಾತ್ರ ಅಲ್ಲ, ಅದನ್ನು ಎಸ್ತಿದ್ದು ನಾವೇ. ಎಸ್ದ ಮೇಲೆ ಅದನ್ನು ವಾಪಸ್ ಕೈಗೆ ತೆಗೆದುಕೊಳ್ಳುವ ರೀತಿ ಬರ್ಲಿಲ್ಲ ಅಂದ್ರೆ ಮನಸ್ಸನ್ನು ಹೊರಗ್ ಬಿಡುದು ದೊಡ್ಡ ವಿಷಯ ಅಲ್ಲ. ಹೊರಗ್ ಬಿಟ್ಟ ಮೇಲೆ ಅದು ಯಾವಾಗ ವಾಪಸ್ ಬಂತೋ ಆವಾಗ ಅದನ್ನು ತಗೊಳ್ಳಿಕ್ಕೆ ರಿಸೀವ್ ಮಾಡುವ ಶಕ್ತಿಯು ನಮ್ಗೆ ಇದ್ರೆ ಮಾತ್ರ ಅದು ನಮ್ದು ಅನ್ನೋದಕ್ಕೊಂದು ಅರ್ಥ ಇದೆ. ಬಿಡುವಾಗ ಮಾತ್ರ ಆರಾಮಾಗಿ ಬಿಡುತ್ತೇವೆ, ಎತ್ತಿ ಎಸಲಿ ಖುಷಿ ಆಗುತ್ತೆ, ಆದ್ರೆ ವಾಪಸ್ ತಗೊಳ್ಳುವಾಗ ಜೀವ ಬಾಯಿಗೆ ಬರುತ್ತೆ. ಇದು ಚಕ್ರ ನಮಗೆ ಕೊಟ್ಟ ಒಂದು ಸುಂದರವಾದ ಆ ಅಂದ್ರೆ ಚಕ್ರವು ಒಂದು ರೀತಿಯಲ್ಲಿ ಅದೇ ರೀತಿಯಾದ ಒಂದು ಆಯುಧದ ಪ್ರಯೋಗ, ಬಿಟ್ಟರು ತನಗೆ ವಾಪಸ್ ಕೈಗೆ ಸಿಗುವಂತದ್ದು, ಅದು ಮನಸ್ತತ್ವವನ್ನ ನಿಯಂತ್ರಿಸುವುದಕ್ಕೆ ಬೇಕಿದೆ ಅಂತ ಹೇಳ್ತಾರೆ. ಹಾಗಾದ್ರೆ ನಮ್ಗೆ ಈಗ ಗದೆ ಯಾಕೆ ಉಪಯೋಗಿಸ್ಬೇಕು, ಚಕ್ರ ಯಾಕೆ ಉಪಯೋಗಿಸ್ಬೇಕು, ಶಂಖ ಯಾಕೆ ಉಪಯೋಗಿಸ್ಬೇಕು? ನಾರಾಯಣ ಮುದ್ರೆ ಅಂತೂ ಅದು ನಾರಾಯಣನ ನಾಮವನ್ನೇ ಮೈ ಮೇಲೆ ಧರಿಸುವಂತೆ ಮಾಡುವಂತದ್ದು ಅನ್ನುವ ಕಾರಣಕ್ಕಾಗಿ ಚಕ್ರ ಶಂಖ ಗದಾ ಪದ್ಮ, ಪದ್ಮದ್ದು ಇಲ್ಲಿ ಏನು ವಿಶೇಷ ಬಂದಿಲ್ಲ, ಆದ್ರೆ ಅದಕ್ಕೂ ಒಂದು ಅರ್ಥ ಇದ್ದೇ ಇರುತ್ತೆ, ಮತ್ತೆ ನೋಡೋಣ ಮುಂದೆ. ಪಂಚರೂಪಾತು ಯಾಮಾಲ ವೈಜಯಂತಿ ಗದಾಭೃತಃ ಸಾ ಭೂತಹೇತು ಸಂಘಾತ ಭೂತಮಾಲಾ ಚ ವೈದ್ಯುಜ. ಪಂಚರೂಪಾತು ಯಾಮಾಲ, ಈ ಪಂಚಭೂತಗಳು ಪಂಚ ತನ್ಮಾತ್ರೆಗಳು ಅದನ್ನ ಪ್ರತಿನಿಧಿಸುವ ಐದು ಬಣ್ಣದ ಹೂಗಳಿಂದ ಕೂಡಿದ ವೈಜಯಂತಿ ಮಾಲೆಯನ್ನ ಭಗವಂತ ಧರಿಸಿದ್ದಾನೆ. ಜ್ಞಾನೇಂದ್ರಿಯಗಳು ಕರ್ಮೇಂದ್ರಿಯಗಳು ಅವನ ಕೈಯಲ್ಲಿ ಬಾಣದಂತೆ ತೋರ್ತಾ ಇದೆ. ಯಾನೀಂದ್ರಿಯಾಣಿ ಶೇಷಾಣಿ ಬುದ್ಧಿ ಕರ್ಮಾತಿ ಕರ್ಮಾತ್ಮಿಕಾನಿ ವೈ ಶರರೂಪೇಣ ಅಶೇಷಾಣಿ ತಾನಿ ಧತ್ತೆ ಜನಾರ್ದನಃ. ಈ ಕರ್ಮೇಂದ್ರಿಯ ಮತ್ತು ಜ್ಞಾನೇಂದ್ರಿಯಗಳು ಅವನ ಕೈಯಲ್ಲಿ ಬಾಣಗಳಂತೆ ಕಂಗೊಳಿಸ್ತಾ ಇದೆ. ನೋಡಿ, ಬಾಣದ ಚಿಂತನೆ ಯಾಕೆ ಮಾಡುದು? ಅವನ ಕೈಯಲ್ಲಿ ಧನುಸ್ಸಿದೆ, ಬಾಣ ಇದೆ, ಚಕ್ರ ಇದೆ, ಗದೆ ಇದೆ, ಶಂಖ ಇದೆ, ಕೂರಸಿ ಇದೆ, ಏನೇನೋ ಇದನ್ನ ಯಾಕೆ ಚಿಂತನೆ ಮಾಡ್ತೇವೆ? ಅದು ನಮ್ಮ ಬೇರೆ ಬೇರೆ ಪ್ರತೀಕಗಳನ್ನ ನಿಯಂತ್ರಣಕ್ಕೆ ತರ್ಲಿಕ್ಕೋಸ್ಕರ ಆ ಆಯುಧಗಳನ್ನು ಅವನು ಧರಿಸಿದ್ದಾನೆ ಅನ್ನೋದು ನಮಗೆ ಗೊತ್ತಾಯಿತು. ಯಾನಿ ಅಶೇಷಾಣಿ ಇಂದ್ರಿಯಾಣಿ ಬುದ್ಧ್ಯಾತ್ಮಕಾನಿ ಕರ್ಮಾತ್ಮಕಾನಿ. ಬುದ್ಧ್ಯಾತ್ಮಕ ಅಂದ್ರೆ ಜ್ಞಾನಕ್ಕೆ ಕಾರಣವಾದ ಇಂದ್ರಿಯಗಳು, ಕರ್ಮಾತ್ಮಿಕಾನಿ ಅಂತಂದ್ರೆ ಕರ್ಮಕ್ಕೆ ಸಂಬಂಧಪಟ್ಟಂತಹ ಪಂಚ ಇಂದ್ರಿಯಗಳು. ಈ ಈ ಎಲ್ಲ ಇಂದ್ರಿಯಗಳನ್ನು ಕೂಡ ನೋಡಿ, ಅದು ಬಾಣ ಹಾಗೆ ಅಲ್ವಾ? ಈಗ ಹಿಂದೆ ಬಿಲ್ಲು ಅಂತ ಯಾವುದನ್ನು ಹೇಳಿದ್ರು? ಧನುಸ್ಸು ಅಂತ ತಮಸ್ಸಿನ ಶಕ್ತಿಯನ್ನ, ತಮೋ ಗುಣವನ್ನ ಪ್ರತಿನಿಧಿ ಪ್ರತಿನಿಧಿಸುವಂತಹದ್ದನ್ನ ಶಂಖ ಅಂದ್ರು. ರಜೋಗುಣವನ್ನ ಪ್ರತಿನಿಧಿಸುವಂತಹದ್ದು ಆ ಉಲ್ಟ ಹೇಳಿದೆ ಅನ್ಸುತ್ತೆ. ಆ ಹಿಂದೆ ಬಂದದ್ದು ಹ್ಮ್ ಅದೇ ಶಂಖ, ರಜಸ್ಸು, ಶಾರ್ಂಗ, ತಮಸ್ಸು. ಅಂದ್ರೆ ದೇಹ ತಮೋಗುಣದ ದೇಹವೇ ಶಾರ್ಂಗ, ದೇಹವೇ ಧನುಸ್ಸು. ಆ ಧನುಸ್ಸಿನಿಂದ ಇಂದ್ರಿಯಗಳೆಂಬ ಬಾಣಗಳು ಬೇರೆ ಬೇರೆ ಕಡೆಗೆ ಹೋಗಿ ವಿಷಯ ಪದಾರ್ಥಗಳನ್ನು ಬೇಟೆಯಾಡಿ ಬರುತ್ತೆ. ಅಕಸ್ಮಾತ್ ಅದು ಸರಿಯಾದ ರೀತಿಯಲ್ಲಿ ಹೋಗ್ಲಿಲ್ಲ ಅಂದ್ರೆ ಆ ಪ್ರಾಣಿಗೆ ಇವನು ಬಲಿಯಾಗ್ತಾನೆ, ಅವುಗಳೇ ಇವನನ್ನು ಬೇಟೆಯಾಡಿ ಬಿಡ್ತಾವೆ. ಹಾಗೆ ವಿಷಯ ಪದಾರ್ಥಗಳೇ ಇವನನ್ನು ಬೇಟೆಯಾಡುವ ಪ್ರಸಂಗಗಳು ಹೆಚ್ಚು. ಹಾಗಾಗಿ ತೀಕ್ಷ್ಣವಾದ ಬಾಣ ಶತ್ರುವಿನ ಎದೆಯನ್ನ ಸೀಳ್ಬೇಕು, ಅಥವಾ ಇವನು ಯಾವುದನ್ನ ತನ್ನ ವಶಕ್ಕೆ ತಂದ್ಕೊಳ್ಬೇಕು ಅಂತ ಪ್ರಯತ್ನಿಸಿದ್ನೋ ಪ್ರಯತ್ನಿಸಿದ್ನೋ ಆ ವಸ್ತುವನ್ನು ಚೆನ್ನಾಗಿ ನಿಗ್ರಹಿಸುವುದಕ್ಕೆ ಬೇಕಿರುವ ಎಚ್ಚರ ಈತನಿಗಿರ್ಬೇಕು. ಇಲ್ಲ ಅಂದ್ರೆ ಇಡೀ ಶರೀರದಲ್ಲಿ ಮತ್ತೆ ಮತ್ತೆ ಪೆಟ್ಟು ತಿನ್ನುವಂತಹ ಅವ್ಯವಸ್ಥೆಗಳನ್ನೇ ಅವನು ಹೊತ್ಕೊಂಡು ಬರ್ತಾ ಇರ್ತಾನೆ. ಶರರೂಪಾಣ್ಯಶೇಷಾಣಿ ತಾನಿ ದತ್ತೆ ಜನಾರ್ದನಃ ಬಿಭರ್ತಿ ಯಚ್ಚಾಸಿ ರತ್ನಂ ಅಚ್ಯುತೋತ್ಯಂತ ನಿರ್ಮಲಂ ವಿದ್ಯಾಮಯಂತು ತಜ್ಞಾನ ವಿದ್ ಅವಿದ್ಯಾ ಚರ್ಮ ಸಂಸ್ಥಿತಿ. ಬಾ, ಹಸಿ ಅಂದ್ರೆ ಜ್ಞಾ ಅಂದ್ರೆ ಖಡ್ಗ. ಯಾವುದು ಖಡ್ಗ ಅಂದ್ರೆ ಖಡ್ಗವನ್ನು ಕೂಡ ಒಂದು ಆಯುಧವಾಗಿ ಮುದ್ರೆ ರೂಪದಲ್ಲಿ ಧರಿಸ್ಬೇಕು ಅಂತ ಒಂದು ಮಾತಿದೆ. ಅಂದ್ರೆ ಮೈ ಮೇಲೆ ಎಲ್ಲಿಯಾದ್ರೂ ಇದು ದೇವರ ಖಡ್ಗ ಅನ್ನುವ ನೆನಪು ತರುವಂತಹ ನಂದಕ, ಅದಕ್ಕೆ ಹೆಸರು ನಂದಕ ಅಂತ. ನಂದಕ, ಶಂಖ, ಖಡ್ಗ ಅಂದ್ರೆ ಖಡ್ಗಕ್ಕೆ ನಂದಕ ಅಂತ ಹೆಸರು, ಶಾರಂಗ, ಆ ಉಳಿದಂತೆ ಪದ್ಮ, ಚಕ್ರ ಇದು ಇದ್ದದ್ದೇ. ಈ ಎಲ್ಲ ಆಯುಧಗಳನ್ನು ಕೂಡ ಒಂದು ಚೆನ್ನಾದ ಪ್ರತೀಕವಾಗಿಸಿ ನಾವು ಅದನ್ನೇ ಪ್ರತ್ಯೇಕ ಆಭರಣವನ್ನಾಗಿ, ಈಗ ಕಿವಿಗೆ ಸಾಮಾನ್ಯ ಶಂಖಚಕ್ರ ಹಾಕುವ ಒಂದು ಆ ಅಭ್ಯಾಸ ಬಂದಿದೆ. ಹಾಗೆ ಇನ್ನೇನಾದ್ರೂ ನಾವು ಆಭರಣ ಮಾಡಿಸುವುದಾದ್ರೆ, ಕೊರಳಿಗೆ ಹಾಕೊಳ್ಳುವುದಾದ್ರೆ ಭಗವಂತನ ಈ ಆಭರಣಗಳನ್ನೇ ಅದಕ್ಕೊಂದು ಮಾಡೆಲ್ ತರ ಮಾಡಿ ಅಷ್ಟನ್ನು ಸೇರಿಸಿ ಒಂದು ಕುತ್ತಿಗೆಗೆ ಆ ಸರದ ಹಾಗೂ ಹಾಕೊಳ್ಬಹುದು, ಅಥವಾ ಕೈಗೆ ಕಡಗವಾಗಿಯೂ ಮಾಡಿಸ್ಕೊಳ್ಬಹುದು. ಅದಕ್ಕೊಂಚೂರು ಕೆಲಸ ಇದೆ, ಚೂರು ಜ್ಯುವೆಲ್ಲರಿ ಶಾಪ್ನವರ ಬಗ್ಗೆ. ಅಂದ್ರೆ ಈ ಆಯುಧ ಹಾಕೊಳ್ಳೋದ್ರ ಉದ್ದೇಶ ಬಂಗಾರ ಹಾಕೊಳ್ಬೇಕು ಅಂತಲ್ಲ, ಅದು ಬೆಳ್ಳಿದ್ದು ಆಗ್ಬೋದು, ಇದು ಯಾವ್ದ್ರದ್ದು ಆಗ್ಬೋದು. ಒಟ್ಟು ಮುದ್ರೆಯಾಗಿ ಮೈ ಮೇಲೆ ಬೀಳುವಂತಾದ್ರೂ ಸರಿ, ಮುದ್ದೆಗೆ ಮುದ್ರೆಗೆ ಒತ್ತಿಕೊಳ್ಳುವ ಹಾಗಾದ್ರೂ ಸರಿ, ಅಥವಾ ಮೈ ಮೇಲೆ ಅದೇ ಆಭರಣಗಳನ್ನ ಅದೇ ಆಕೃತಿಯಲ್ಲಿ ಹಾಕಿಕೊಂಡ್ರೆ, ಯಾಕಂದ್ರೆ ಇದು ದೇವರ ಆಭರಣವೂ ಹೌದು, ಆಯುಧವೂ ಹೌದು. ನಾವು ಆಭರಣ ಅಂತ ಅನ್ಕೊಂಡ್ರೆ ಅದು ಆಭರಣ, ಆಯುಧ ಅಂತ ಅನ್ಕೊಂಡ್ರೆ ಆಯುಧ. ಅದಕ್ಕೆ ಅದು ಎರಡು ಒಟ್ಟಿಗೆ ಶಬ್ದ ಬಳಸಿದ್ದು ಎಲ್ಲಾ ಕಡೆ. ಹಾಗಾಗಿ ಜ್ಞಾನ ಅನ್ನುವಂತಹ ನಿರ್ಮಲವಾದ ಕತ್ತಿ ಏನಿದೆ ಅದು ಸಕಲ ವಿದ್ಯಾಮಯ. ಕೃಷ್ಣನು ಗೀತೆಯಲ್ಲಿ ಜ್ಞಾನಾಸಿನ ಅಂತಾನೆ ಎರಡು ಮೂರು ಕಡೆ ಪ್ರಯೋಗ ಮಾಡಿದ್ದಾನೆ, ಕೇವಲ ಒಂದು ಕಡೆ ಅಲ್ಲ. ಹದಿನೈದನೇ ಅಧ್ಯಾಯದಲ್ಲೂ ಇದೆ, ಅದರ ಮಧ್ಯದಲ್ಲಿ ಹದಿನೆಂಟರಲ್ಲೂ ಇದೆ, ಎರಡು ಮೂರು ಕಡೆ ಜ್ಞಾನಾಸಿನ, ಜ್ಞಾನವೆಂಬ ಖಡ್ಗದಿಂದ ಅಂತ. ನಾವು ಸುಮ್ನೆ ಅದೊಂದು ರೂಪಕವಾಗಿ ಹೇಳ್ತೇವೆ ಅಂತ ಅನ್ಕೊಳ್ತೇವೆ, ಆದ್ರೆ ಭಗವಂತನ ಕೈಯಲ್ಲಿರುವ ನಂದಕದ ಚಿಂತನೆಯ ಉದ್ದೇಶವೇ ನಮಗೆ ಜ್ಞಾನ ಸಿಗಬೇಕು ಅಂತ ಅವನ ಹತ್ರ ಕೇಳಲಿಕ್ಕೋಸ್ಕರ ಇರುವುದು. ಅದು ಹರಿತವಾದ ಖಡ್ಗದಿಂದ ಅವಿದ್ಯೆಯ ಆವರಕವಾದಂತಹ ಗುರಾಣಿಯನ್ನ ಹಿಡಿದಿದ್ದಾನೆ. ಕೈಯಲ್ಲಿರುವ ಗುರಾಣಿ ಅವಿದ್ಯೆಯೇ ಆವರಕವಾಗಿ ನಿಂತಿರುವಂತಹ ಪ್ರತೀಕ ಅದು. ಅವಿ ಅವಿದ್ಯೆಯಿಂದ ನಾವು ಪಾರಾಗ್ಲಿಕ್ಕೋಸ್ಕರ ಗುರಾಣಿ ಹಿಡ್ಕೊಳ್ಬೇಕು, ವಿದ್ಯೆಯನ್ನ ಒಲಿಸಿಕೊಳ್ಳಿಕ್ಕೋಸ್ಕರ ಖಡ್ಗ ಹಿಡ್ಕೊಳ್ಬೇಕು. ಇದು ಹರಿಯ ಕೈಯಲ್ಲಿ ಯಾಕಿದೆ ಅನ್ನೋದನ್ನು ನಾವು ಚಿಂತಿಸ್ಲಿಕ್ಕಿರುವ ದಾರಿ. ಹೀಗೆ ಪುರುಷ, ಪ್ರಕೃತಿ, ಬುದ್ಧಿ, ಅಹಂಕಾರ, ಮನಸ್ಸು, ಸರ್ವೇಂದ್ರಿಯಗಳು, ಭೂತಗಳು, ವಿದ್ಯೆ, ಅವಿದ್ಯೆ ಇದೆಲ್ಲವೂ ಕೂಡ ಭಗವಂತನ ಮೈಯಲ್ಲಿ ನೆಲೆಸಿದೆ. ಇತ್ತಂ ಪುಮಾನ್ ಪ್ರಧಾನಂಚ ಬುದ್ಧ್ಯಹಂಕಾರಮೇವ ಚ ಭೂತಾನಿ ಚ ಹೃಷೀಕೇಶೇ ಮನಃ ಸರ್ವೇಂದ್ರಿಯಾಣಿ ಚ ವಿದ್ಯಾ ವಿದ್ಯೆ ಚ ಮೈತ್ರೇಯ ಸರ್ವಮೇತತ್ ಸಮಾಶ್ರಿತಂ. ಇಲ್ಲಿ ತನಕ ಹೇಳಿದ ಪ್ರತಿಯೊಂದು ಕೂಡ ಭಗವಂತನಲ್ಲೇ ನೆಲೆಸಿದೆ. ಅದು ತತ್ವದ ರೂಪದಲ್ಲಿ, ಆಯುಧದ ರೂಪದಲ್ಲಿ, ಆಭರಣದ ರೂಪದಲ್ಲಿ ನಮ್ಮನ್ನ ಆ ತೊಂದರೆಗಳಿಂದ ಪಾರು ಮಾಡುವುದಕ್ಕಾಗಿ ಭಗವಂತ ಹಿಡಿದಿದ್ದಾನೆ ಅನ್ನುವ ಚಿಂತನೆಗಾಗಿ ಭಗವಂತ ಹೊತ್ತು ನಿಂತಿದ್ದಾನೆ. ಋಷಿಕೇಶನ ಮೈಯಲ್ಲಿ ಇಷ್ಟೆಲ್ಲವೂ ಕೂಡ ಆವರಿಸಿಕೊಂಡಿದೆ. ವಿದ್ಯೆಯೂ ಅಲ್ಲೇ ಇರುವುದು, ಅವಿದ್ಯೆಯೂ ಅಲ್ಲೇ ಇರುವುದು. ಅದರಿಂದಾಗಿಯೇ ಭಗವಂತನನ್ನ ಒಂದು ಕಡೆಯಲ್ಲಿ ಖಡ್ಗ, ಇನ್ನೊಂದು ಕಡೆಯಲ್ಲಿ ಗುರಾಣಿ ಅಂತ ಹಿಡ್ಕೊಂಡದ್ದು. ಕೆಲವೊಂದ್ ಸರ್ತಿ ಆವರ್ಕವಾಗಿ ಗುರಾಣಿಯನ್ನ ಬಳಸ್ಕೊಳ್ಬೇಕಾಗತ್ತೆ. ಏನು ಗೊತ್ತಿಲ್ಲ ಅಂತ ಪೆದ್ರ ಹಾಗೆ ಇದ್ರೂ ಕೂಡ ಎಷ್ಟೋ ಸರ್ತಿ ಬಚಾವಾಗುತ್ತೆ. ಗೊತ್ತಿದೆ ಅಂತ ಹೇಳಿದ ತಕ್ಷಣವೇ ತಲೆ ಹೋಗುವ ಸಾಧ್ಯತೆಗಳೇ ಹೆಚ್ಚು. ಅದನ್ನಾಗಿ ಕೆಲವು ಕಡೆ ಅವಿದ್ಯೆಯೂ ಲಾಭ, ಅವಿದ್ಯೆ ಹಾನಿ ಹೌದು. ಅವಿದ್ಯೆ ನಮಗೆ ನಮ್ಗೆ ತಿಳಿಯದಂತೆ ಆವರಿಸಿಕೊಂಡ್ರೆ ಅದು ಹಾನಿ. ನಮಗೆ ತಿಳಿದು ಅದನ್ನ ನಾವು ತಿಳಿಯದವರಂತೆ ಪ್ರೊಟೆಕ್ಟ್ ಮಾಡಿಕೊಂಡ್ರೆ ನಾವೆಷ್ಟೋ ಸರ್ತಿ ಅಹಂಕಾರದಿಂದ ಪಾರಾಗುವ ಮತ್ತು ಆ ಸಮಾಜದ ಅನೇಕ ಕಿರಿಕಿರಿಗಳಿಂದ ನಮ್ಮನ್ನು ದೂರ ಮಾಡಿಕೊಳ್ಳುವ ಸಾಧ್ಯತೆಗಳು ಹೆಚ್ಚು. ಅದನ್ನಾಗಿ ಅವಿದ್ಯೆ ಎನ್ನುವ ಗುರಾಣಿಯೂ ಬೇಕು, ವಿದ್ಯೆ ಎನ್ನುವ ಕತ್ತಿಯೂ ಬೇಕು. ಎರಡನ್ನೂ ಧರಿಸುವಂತಹ ಆ ಭಗವಂತನ ಕೈಯಲ್ಲಿರುವಂತಹ ಸ್ಥಿತಿಯನ್ನ ನಾವು ಉಪಾಸನೆ ಮಾಡಿದ್ರೆ ಅವಿದ್ಯೆಯಿಂದ ಪಾರಾಗ್ತೇವೆ, ವಿದ್ಯೆಯನ್ನ ಪಡೆದು ಸುಖವಾಗಿರ್ತೇವೆ. ಅವಿದ್ಯೆಯಿಂದ ಪಾರಾಗುವುದಕ್ಕಾಗಿ ಗುರಾಣಿ, ಆ ಅವಿದ್ಯೆಯನ್ನ ಕತ್ತರಿಸುವುದಕ್ಕಾಗಿ ಕತ್ತಿ, ಹೀಗೆ ಎರಡನ್ನೂ ಕೂಡ ಧರಿಸುವ ಭಗವಂತನ ಚಿಂತನೆಯನ್ನು ಮಾಡಿದವನ ಬದುಕಿನಲ್ಲಿ ಯಾವತ್ತೂ ಕೂಡ ಈ ಅವಿದ್ಯೆಯ ಕಾಟ ಉಂಟಾಗುವುದಿಲ್ಲ ಅನ್ನುವುದು ಕೂಡ ಇದರ ಒಂದು ವಿಶೇಷ ಫಲ. ಇನ್ನು ಮುಂದೆ ಕೆಲವು ಸಂಗತಿಗಳನ್ನ ಹೇಳುವುದಿದೆ, ಅದನ್ನ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯಿನ ವಾಚ ಮನಸ ಇಂದ್ರಿಯರ್ವಾ ಬುದ್ಧಿಯ ಆತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀ ಕೃಷ್ಣಾರ್ಪಣಮಸ್ತು. ಎಪ್ಪತ್ತ ಐದಾಯ್ತಾ? ಹ್ಮ್ ಸರಿ. ಶ್ರೀ ಹರಿಪ್ರಿಯತಾ.